ಹ್ಞೂ
ನೀವು ಮರುಪಾವತಿ ಮಾಡಿ ಅಂತ ಕೊಟ್ಟಿದ್ದೇವೆ ನಾವು.
ಈಗ ಬೇಡ, ನೀನು ಈಗ ವಿಡಿಯೋ ಬೇಕಾದ್ರು ಮಾಡು, ಎಂತ ಬೇಕಾದ್ರು ಮಾಡ.
ಹ್ಞೂ
ನಾವೇನೀಗ ಬೇರೆ ಎಂತ ಮಾಡು ಬರಲಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ.
ನಾವೆಂತ ಗೊತ್ತಾ, ಕೊಟ್ಟಿತ್ತು ಕೆಂಬಾಪುದ ಕೊಡುದು ಬಿಡುದು ನಿಮಗೆ ಸಂಬಂಧಪಟ್ಟದಲ್ದ.
ವಸೂಲಿ ಆದರೆ ವಸೂಲಿ ಮಾಡ್ಕೊಂಡು ಹೋಯ್ನಿ. ಹ್ಞೂ
ಹಾಂ, ನೀವು ವಿಡಿಯೋ ಮಾಡಿ ನೀನು ಎಲ್ಲಿ ಬೇಕಾದ್ರೆ ಹಾಕು.
ಹ್ಞೂ ಆಯ್ತು.
ಹಾಂ ಅಕ್ಕ, ಎಂತಕ್ಕಂದ್ರೆ ನಿಮಗೆ ಒಳ್ಳೆ ಎಂತ ಹೇಳ್ತಾರಲ್ಲ, ಮೊನ್ನೆ ನಮ್ಮ ತಮ್ಮ ದಿಕ್ಕಲ್ ಕಂಡಾಗ ಎಣ್ಸ್ಕೊಂಡು ಕೊಟ್ಟಿತ್ತು ಸಾಲ ಅಲ್ದ.
ಹ್ಞೂ
ನೀವೇ ಬಂದು ತಕೊಂಡು, ನಾನೇನು ತಕಣಿ ಮಗ ತಕಣಿ ಮಗ ಅಂತ ಹೇಳೋದಲ್ಲ, ನಿಮ್ಮ ಕಷ್ಟಕ್ಕೆ ಕೊಟ್ಟದ್ದು ಸಾಲ,
ಅಡ್ಡಿಲ್ಲ.
ನಿಮ್ಮ ಕಷ್ಟ ಕೊಟ್ಟದ್ದು ಹೌದಂತ ಹೇಳುದಾದ್ರೆ ನಿಮ್ಗೆ ಮನ್ಸು ಬರುತ್ತೆ, ಮತ್ತೆ ಕಟ್ತೀರಿ ನೀವು.
ಕಟ್ಟೋದಿಲ್ಲ ಕೇಂಬ ಹೋಯ್ತು. ಹಾಂ, ನಂಗೆ ಇಡೀ ಕೋಟಿ ಬಾಗ್ಲಾಗ ಯಾರೂ ನಮ್ಮ ಫೋಟೋ ತೆಗೆದು ಎಂತ ಮಾಡ ಅಂತ ಆಚಾರ್ಯ ನನ್ನ ಬಗ್ಗೆ ಅಂತ ಹಾಕಲ್ಲ. ಯಾರ ರಮೇಶ್ ಆಚಾರ್ಯ ಅವರೇ ಒಳ್ಳೆ ರೀತಿ ಕಟ್ತಾ ಬಂದ್ರು.
ಹ್ಞೂ
ಈಗ ಆಯ್ತು, ಅವ್ರ ತೀರ್ಥ ಬಂತು. ಆದ್ರೆ ನೀವೆಲ್ಲ ಕಣ್ ನಿಮ್ಮನ್ನು ನಂಬೋದಕ್ಕೆ ಎಷ್ಟು ಒಳ್ಳೆ ಮಾಡಿ ಫೋಟೋ ತೆಗಿತಿದ್ರಿ, ವಿಡಿಯೋ ಮಾಡ್ತಿದ್ರಿ ಕಣ್ ಅಲ್ದೇ.
ಅದೇ ಅದೇ ವಿಡಿಯೋ ಅಲ್ಲಿ ವಿಡಿಯೋ ಮಾಡಿ ನಮ್ಗೆ, ನಾವೇ ನಿಮ್ಗೆ ಕೆಟ್ಟದ್ ಮಾತಾಡ್ಲಿಲ್ಲ.
ಹಾಂ, ಅದೇ
ನಾವು ಮಾತಾಡೋಕ್ ಬಂದು ನಿಮ್ಮ ನಮ್ಗಾಯ್ತು ನಾವು ಮಾತಾಡಿದ ಬಿಟ್ರೆ ನಿಮ್ಗೆ ನಾವು ಮತ್ತೆ ನೀವು ವಿಡಿಯೋ ಈಗ ಬೇಕಾದ್ರೆ ಹಾಕಿ.
ಅಲ್ಲ, ನೀವು ವಿಡಿಯೋ ಮಾಡಿ ಬೇಕಾ ತೊಂದರೆ ಇಲ್ಲ. ನಾವು ಏನೋ ಇದೆ, ನಾವು ನಿಮ್ಗೇನು ಕೆಟ್ಟದ್ದು ಮಾತಾಡಲ್ಲ, ಬಂದಿದೆ ಅಂತಕ್ಕಂತಲ್ಲಿ ಪ್ರೂಫಿ ಬೇಕಲ್ಲ ನನಗೆ.
ಅದೇ
ಒಂದು ಸಾಲ ಕೊಟ್ಟಿತ್ತಲ್ಲ, ಸರಿ,
ಅದೇ
ಸಾಲ ಕೊಟ್ಟದ್ದು ಹೌದಲ್ವಾ, ಎಲ್ಲ ಡಿಜಿಟಲ್ ಅಲ್ಲೇ
ಕೊಟ್ಟದ ಪ್ರೂಫ್ ಇತ್ತಲ್ದ
ಹ್ಞೂ ಕೊಟ್ಟ ಪ್ರೂಫ್ ಇದ್ದರೆ ಅಡ್ಡಿಲ್ಲ
ಕೊಟ್ಟಿದ್ದೇವಲ್ಲ ನಾವು.
ಅಲ್ದಾ?
ಹಾ
ಸರಿ, ಅಷ್ಟಿದ್ರೆ ಸಾಕು, ನಿನ್ನ ಮನ್ಸಿನಾಗ ಅಷ್ಟಿತ್ತಲ್ಲ.
ಅಷ್ಟೇ. ನಾನು ಅದೇ ಹೇಳ್ತಿದ್ನಲ್ಲ.
ಅದೇ ನೀವು ವಿಡಿಯೋ ಮಾಡಿ, ವಿಡಿಯೋ ಮಾಡಬೇಡಿ ಅಂತ ನಾವು ಹೇಳುದಿಲ್ಲ.
ಹಾಂ, ವಿಡಿಯೋ ಮಾಡಿ ಬೇಕಾದ್ರೆ ನೀವು
ಅದೇ ಅದೇ.
ವಿಡಿಯೋ ಬೇಕಾದ್ರೆ ಮಾಡಿ, ನಮ್ಗೇನ್
ಹ್ಞೂ
ಯೂಟ್ಯೂಬಿಗೆ ಬೇಕಾದ್ರೆ ಹಾಕಿ, ಅದಕ್ಕಿಂತ ಆಚೆ ಬೇಕಾದ್ರೂ ಹಾಕಿ.
ಬೇಜಾರಿಲ್ಲ, ಗೊತ್ತಾಯ್ತಲ್ಲ.
ಹ್ಞೂ
ಯೂಟ್ಯೂಬರ್ಸ್ನೆಲ್ಲ ಹಿಡಿದು ಒಳಗೆ ಹಾಕ್ತಾ ಇದ್ರೆ ಮತ್ತು ನೀ ಬೇಕಾದ್ರೆ ಹಾಕು.
ಹ್ಞೂ
ನಂದು ಒಳ್ಳೆ ಮರ್ಯಾದೆ ಕೊಟ್ರಿ ಅಲ್ಲ, ಅದೇ ಒಂದು ಖುಷಿ ನಂಗೆ.
ಅಡ್ಡಿಲ್ಲ ಅಡ್ಡಿಲ್ಲ. ಹ್ಞೂ ಹಾಕು ಹಾಕು.
ನೀವು ಹೀಗೆ ಮಾಡ್ಕೊಂಡಲೇ ನಾವು ಬರ್ತಾ ಇರತ್ತೆ. ಇನ್ನೂ ಬೇಕಾದ್ರೆ ಕೇಸ್ ಮಾಡ್ತೀರಾ ನಮ್ಮ ಮೇಲೆ?
ಹ್ಞೂ
ಕೇಸ್ ಮಾಡ್ತೀಯಾ? ಪೊಲೀಸಿಗೆ ಕೇಸ್ ಮಾಡ್ತೀಯಾ?
ಮಾಡುದಾರು ಮಾಡುವ, ಮಾಡುದಾರು ಮಾಡು.
ಮಾಡು ಮಾಡು, ನಾನು ಬರ್ತೆ.
ಹ್ಞೂ ಮಾಡುದಾರು ಮಾಡುವ ಒಂದೆರಡು ಎಂತಕಂಡ.
ಮಾಡ್ತೀಯಾ? ಅಲ್ಲ, ನೀನು ನಿನ್ನಿಷ್ಟ, ನಿಂಗೆ ಹ್ಯಾಂಗೆ ಮನ್ಸು ಬಂತು ಮಾಡು. ಆ ದೇವ್ರು ನಿಂಗೆ ಹ್ಯಾಂಗೆ ಮನ್ಸು ಮಾಡುತ್ತೆ ಹೇಳು.
ಹ್ಞೂ
ಎಂತಕ್ಕಂದ್ರೆ ನಿಂಗೆ ಕಷ್ಟಕ್ಕಂದಳಿ ಸಾಲ ಕೊಟ್ಟಿದೆ, ಅದನ್ನು ನೀನು ಉಪಯೋಗಿಸ್ಕೊಂಡಿದ್ದೆ ಒಳ್ಳೆ ರೀತಿಯಾಗಿ, ಬೈಕ್ ಗೀಕ್ ಎಲ್ಲ ತಗೊಂಡು ಒಳ್ಳೆ ರೀತಿಯಾಗಿ ಮಾಡಿದೆ.
ಹ್ಞೂ ಹ್ಞೂ
ಈಗ ನೀನು ಎಂತ ಬೇಕಾದ್ರೂ ಮಾಡು, ನಂಗೆ ಖುಷಿ ಅಲ್ಲದೆ.
ಹ್ಞೂ.
ಒಳ್ಳೆ ಮಕ್ಕಳನ್ನಲ್ಲೇ ನಾವು ಬಂದದ್ದಲ್ಲ, ಸಂಘ ಮಾಡ್ತಲ್ಲ, ಒಳ್ಳೆ ಸದಸ್ಯರು.